ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂಥ ರೆಸಿಪಿ ಬಂದು ತೆಂಗಿನಕಾಯಿ ಹಾಲಾಕಿ ಮಾಡುವಂಥ ಅಕ್ಕಿ ಪಾಯಸ. ಇದು ತುಂಬ ಶ್ರೇಷ್ಠವಾದ ಪಾಯಸ ದೇವರ ನೈವೇದ್ಯಕ್ಕೆ. ಸೊ ತುಂಬ ದೇವರುಗಳಿಗೆ ತುಂಬ ಪ್ರಿಯವಾದಂಥ ಪಾಯಸ ಇದು ಅಂತ ಹೇಳ್ಬೋದು. ಸೊ ನೈವೇದ್ಯಕ್ಕೆ ಏನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ಈ ಪಾಯಸ ಡೆಫಿನೆಟಾಗಿ ಮಾಡ್ಬೋದು ನೀವು. ಹಾಗಿದ್ರೆ ಬನ್ನಿ ಈ ಪಾಯಸನ ಮಾಡೋದು ಹೇಗೆ ಅಂತ ಬೇಗ ನೋಡ್ಕೊಂಡು ಬಂದುಬಿಡೋಣ. ಮೊದಲನೇದಾಗಿ ಸ್ವಲ್ಪ ಹಣ್ಣಾಗಿರುವಂಥ ಕಾಯಿನ ತಗೊಳ್ಬೇಕು. ಈ ಎಳೆ ಕಾಯೆಲ್ಲ ತಗೊಳ್ಬಾರ್ದು. ಈ ಥರ ಕಾಯಿ ಹಾಕಿದರೆ ತೆಂಗಿನ ಹಾಲು ಚೆನ್ನಾಗಿರುತ್ತೆ ಮತ್ತು ಎಣ್ಣೆ ಅಂಶವೂ ಜಾಸ್ತಿ ಇರುತ್ತೆ. ಈ ಥರ ತುರಿದಿಟ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಿ ಸೋಸ್ಕೊಳ್ಬೇಕು. ಈ ಥರ ಇಲ್ಲಿ ಗಟ್ಟಿ ಹಾಲನ್ನು ಮೊದಲಿಗೆ ಗ್ರೈಂಡ್ ಮಾಡಿರೋದು ತೆಂಗಿನ ಹಾಲನ್ನು ಬೇರೆ ಸಪ್ರೇಟ್ ತೆಗೆದಿಟ್ಕೊಳ್ಳಿ. ಮತ್ತು ಎರಡನೇ ಸಲ ಗ್ರೈಂಡ್ ಮಾಡ್ತಿರಲ್ಲ ಆ ನೀರು ಹಾಲನ್ನು ಅದನ್ನೇ ಬೇರೆ ಕಡೆ ತೆಗೆದಿಟ್ಕೊಳ್ಳಿ. ಯಾಕೆಂದರೆ ನಾನಿಲ್ಲಿ ಅಕ್ಕಿಗೆ ನೀರು ಹಾಕಿ ಬೇಯಿಸ್ದಿರ ಬರೀ ತೆಂಗಿನ ಹಾಲಲ್ಲೇ ಬೇಯಿಸ್ತಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ ನೀರು ಹಾಕ್ದಿರ ಬೇಯಿಸಿದರೆ. ಈ ಥರ ಮಾಡಿ ಇದನ್ನು ಇವಾಗ ಸೈಡ್ಗೆ ಎತ್ತಿಟ್ಕೊಳ್ಳಿ. ಇಲ್ಲಿ ಒಂದು ಪಾತ್ರೆಗೆ ನಾನು 1.5 ಕಪ್ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಅಕ್ಕಿ ಇದೆ ಅದರಲ್ಲೇ ಮಾಡಿ. ಇವಾಗ ಇದನ್ನು 2 ಸಲ ತೊಳೆದ್ಬಿಟ್ಟು ಅಕ್ಕಿನ ಈ ಕಾಯಲ್ಲಿ ಏನು ಎತ್ತಿಟ್ಕೊಂಡಿದ್ನಲ್ಲ ಎರಡನೇ ಸಲ ತೆಗೆದು ಅದನ್ನು ಆ ಅಕ್ಕಿಗೆ ಸೇರಿಸಿ ಇವಾಗ ಬೇಯೋಕೆ ಬಿಡಿ. ಅದು ಬೇಯೋ ಅಷ್ಟರಲ್ಲಿ ಇಲ್ಲಿ ಇನ್ನೊಂದು ಕಡೆ 3 ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ನಾನು. ನಿಮ್ಮ ಕಡೆ ಪೌಡ್ರ್ ಬೆಲ್ಲ ಇದ್ದರೆ ಹಾಕಬಹುದು. ಇಷ್ಟು ಬೆಲ್ಲ ಸ್ವಲ್ಪ ಸಿಹಿ ಕಡಿಮೆ ಆಗಿತ್ತು, ಕಡಿಮೆ ಅಂದರೆ ಕರೆಕ್ಟಾಗಿತ್ತು. ಅಂದರೆ ಸಿಹಿ ಭಾಳ ಸಿಹಿ ಇಷ್ಟಪಡೋರಿಗೆ ಇದು ಸ್ವಲ್ಪ ಸಪ್ಪೆ ಅನಿಸ್ತು. ಸೊ ನೀವು ಸ್ವಲ್ಪ ನೋಡಿ, ಬೆಲ್ಲ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬಹುದು. ಸೊ ಇದನ್ನು ಕುಟ್ಟಿ ನಾನು ಇವಾಗ ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಇದನ್ನು ಪಾಕ ಮಾಡೋಕೆ ಇಡ್ತಿದ್ದೀನಿ. ಇದು ಯಾಕೆ ಈ ಥರ ಮಾಡಬೇಕು ಅಂದರೆ ನಿಮಗೆ ಗೊತ್ತಿದೆ, ಬೆಲ್ಲದಲ್ಲಿ ಸ್ವಲ್ಪ ಕಸ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ಪಾಕ ಮಾಡಿ ಸೋಸಿದರೆ ಒಳ್ಳೆಯದು. ಇವಾಗ ಇದು ಅನ್ನ ಎಲ್ಲ ಬೆಂದಿದೆ, ಇದು ಸ್ವಲ್ಪ ಫುಲ್ ಆಗಿಬಿಟ್ಟಿದೆ ಪಾತ್ರೆಗೆ, ಅದಕ್ಕೆ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಿ. ಸೊ ಈಗ ಬೆಲ್ಲದ ಪಾಕ ಆಗಿದೆ. ಇದನ್ನು ಸೋಸ್ಕೊಂಡು ಮೊದಲನೇ ಸಲ ಈ ಥರ ಪಾಯಸ ಮಾಡ್ತಿರೋರು ಬರೀ ಅರ್ಧ ಲೋಟ ಅಕ್ಕಿಗೆ ಮಾಡಿ ಅಷ್ಟೇ. ಇದು ಒಂದು 7 ಜನ ತಿನ್ನೋಷ್ಟು ಪಾಯಸ ಆಗಿತ್ತು. ಅದಕ್ಕಾಗಿ ಅರ್ಧ ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ಬೆಲ್ಲ ಹಾಕಿ ಮಾಡ್ಕೊಳ್ಳಿ. ಅಕ್ಕಿ ಪಾಯಸ ಯಾವಾಗಲೂ ಅಷ್ಟೇ, ಅದು ಸ್ವಲ್ಪನೇ ಅಕ್ಕಿ ತೊಗೊಂಡ್ರು ಅದು ಪಾಯಸ ಜಾಸ್ತಿ ಆಗೋಗ್ಬಿಡುತ್ತೆ, ಉಪ್ಪಿಟ್ಟು ಥರ. ಹಾಗಾಗಿ ಸೊ ಮೊದಲಿಗೆ ಮಾಡೋರು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನಿಮಗಿಷ್ಟ ಆದರೆ ನೆಕ್ಸ್ಟ್ ಟೈಮ್ ಭಾಳ ಮಾಡ್ಕೊಳ್ಬಹುದು. ಇದಂತೂ ಭಾಳ ಈಸಿ ಪಾಯಸ, ಬೇಗ ಆಗೋಗುತ್ತೆ. ಒಂದು 20 ನಿಮಿಷಕ್ಕೆ ಆಗೋಗ್ಬಿಡುತ್ತೆ, ತುಂಬ ಬೇಗ ಮಾಡ್ಬೋದು. ಇವಾಗ ಈ ತೆಂಗಿನ ಹಾಲು ಏನು ಮೊದಲಿಗೆ ತೆಗೆದಿಟ್ಕೊಂಡಿದ್ನಲ್ಲ ಗಟ್ಟಿ ಹಾಲು, ಅದನ್ನು ಸೇರಿಸಿದ್ದೀನಿ. ಇವಾಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಸೊ ಈ ತೆಂಗಿನ ಹಾಲಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಂದರೆ, ಇದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಗಳು ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಯೋಕ್ಕೆ ಸಹಾಯ ಮಾಡುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣ ಮಾಡುತ್ತೆ, ಮಲಬದ್ಧತೆ ನಿವಾರಣೆ ಮತ್ತು ಚರ್ಮವನ್ನು ಮೃದುಗೊಳಿಸುತ್ತೆ. ನೋಡಿದ್ರಲ್ಲ. ಸೊ ಇವಾಗ ಇಲ್ಲೊಂದು ಚಿಕ್ಕ ಬಾಣಲಿ ತೊಗೊಂಡು ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಬ್ರೌನ್ ಕಲರಿಗೆ ಫ್ರೈ ಮಾಡಿ ಪಾಯಸಕ್ಕೆ ಸೇರಿಸಿದ್ದೀನಿ. ಇವಾಗ ನೆಕ್ಸ್ಟ್ ಲಾಸ್ಟಿಗೆ ಪಾಯಸ ಇನ್ನೇನು ರೆಡಿ ಆಗೋಯಿತು. ಸೊ ಈಗ ಲಾಸ್ಟ್ಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಸೇರಿಸಿ ಮಿಕ್ಸ್ ಮಾಡಿದರೆ ಇದು ಪಾಯಸ ರೆಡಿ ಆಗೋಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪಾಯಸ ಮಾಡೋದು ಎಷ್ಟು ಈಸಿ ಅಂತ, ತುಂಬ ಕ್ವಿಕ್ಕಾಗಿ ಆಗೋಗುತ್ತೆ. ನೀವು ಟ್ರೈ ಮಾಡಿ ದೇವರ ನೈವೇದ್ಯಕ್ಕೆ ಮಾಡೋದಾದರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.